ತಾಲೂಕು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಸಹಾಯಕ ಆಡಳಿತ ಅಧಿಕಾರಿಯ ವಿರುದ್ಧ ಗಂಭೀರ ಆರೋಪ. ಸಾರ್ವಜನಿಕ ಕುಂದುಕೊರತೆಗಳ ಬಗ್ಗೆ ಆಲಿಸುವ ಸಹಾಯಕ ಆಡಳಿತ ಹೇಮಂತ ಕರ್ತವ್ಯಕ್ಕೆ ಬರುವುದು ಅಪರೂಪವಾಗಿದೆ. ಯಾವಾಗ ನೋಡಿದ್ರೂ ಅವರ ಕೋಣೆಗೆ ಬೀಗ ಹಾಕಿರುವ ದೃಶ್ಯವೇ ಕಾಣುತ್ತೆ. ಕರೆ ಮಾಡಿ ಕೇಳಿದ್ರೆ ನನ್ನ ಮೂಲ ಹುದ್ದೆ ವಿಜಯಪುರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿದೆ, ನಾನು ಸಂಬಳ ಕೂಡ ಅಲ್ಲೇ ಪಡಿತೇನೆ, ನನಗೆ ಇಂಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಭಾರಿ ಇರುವುದು ವಿಜಯಪುರದಲ್ಲಿ ಕೆಲಸ ಇಲ್ಲದೇ ಇದ್ದಾಗ ಮಾತ್ರ ಅಲ್ಲಿಗೆ ಬರ್ತೇನೆ ಅನ್ನುವಂಥ ಹಾರಿಕೆ ಉತ್ತರವನ್ನು ಕೊಡ್ತಿದ್ದಾರೆ. ಹಾಗಾದರೆ ರಜಾ ದಿನಗಳಲ್ಲಿ ಯಾಕೆ ಬಂದು ಹೋಗ್ತೀರಾ ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಪ್ರಭಾರಿ ಮೇಲೆ ಕರ್ತವ್ಯ ನಿರ್ವಹಿಸ್ತಾ ಇರುವ ಇವರು ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ಇದರಿಂದ ರೋಗಿಗಳಿಗೆ, ಸಾರ್ವಜನಿಕರಿಗೆ ಹಲವಾರು ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ. ಕೂಡಲೇ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಆಸ್ಪತ್ರೆಗೆ ಭೇಟಿ ನೀಡಿ ಸಾರ್ವಜನಿಕರಿಗೆ ಆಗ್ತಾ ಇರುವ ಸಮಸ್ಯೆಗಳನ್ನು ಸರಿಪಡಿಸಬೇಕು ಹಾಗೂ ಪ್ರಭಾರಿಯ ಮೇಲೆ ಕಾರ್ಯನಿರ್ವಹಿಸ್ತಾ ಇರುವ ಆಡಳಿತ ಅಧಿಕಾರಿಯನ್ನ ಮೂಲ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸಲು ಆದೇಶಿಸಬೇಕು. ಇಲ್ಲದೇ ಇದ್ರೆ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಹೊಸಮನಿ ಅವರು ಆಗ್ರಹಿಸಿದ್ದಾರೆ. ವರದಿ ಲಾಲ್ ಸಿಂಗ್ ರಾಠೋಡ್, suddi9tv, ಇಂಡಿ.
ನಮಸ್ಕಾರ. ಇಂಡಿ ತಾಲೂಕಿನಲ್ಲಿ ಇದು ಸರ್ಕಾರಿ ಆಸ್ಪತ್ರೆ ಮುಂದ್ಗಡೆ ನಾವಿಲ್ಲಿ ಯಾಕೆ ನಿಂತಿದ್ದೀವಪ್ಪ ಅಂದ್ರೆ, ಇಲ್ಲಿ ಸುಮಾರು 2 ತಿಂಗಳಿಂದ ಇಲ್ಲಿ ಮುಖ್ಯ ವೈದ್ಯಾಧಿಕಾರಿಗಳಿರುವುದಿಲ್ಲ. ಅವರ ಜಾಗದಲ್ಲಿ ಈಗ ತಾನೇ ಇಂಗ್ಳೆ ಅನ್ನೋರನ್ನ ನೇಮಕ ಮಾಡಿದ್ದಾರೆ, ಡಾಕ್ಟರ್ ಇಂಗ್ಳೆ ಅನ್ನೋರನ್ನ ನೇಮಕ ಮಾಡಿದ್ದಾರೆ ಅಂತ. ಅವರು ಇಂಡಿ ಮತ್ತು ಸಿಂದಗಿ ಎರಡೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇನ್ನೂ ಒಂದು ಬಹುಮುಖ್ಯವಾದ ಸಾರ್ವಜನಿಕರಿಗೆ ಇಲ್ಲಿ ಏನು ಅವಶ್ಯಕತೆ ಅದಾವ ಇಲ್ಲ ಅನ್ನೋದನ್ನು ವಿಚಾರಣೆ ಮಾಡುವಂಥ ಸಹಾಯಕ ಆಡಳಿತಾಧಿಕಾರಿಯಾದ ಹೇಮಂತ್ ಕುಲಕರ್ಣಿ ಅನ್ನೋರು ಕೂಡ ಇಲ್ಲಿ ಪ್ರಭಾರಿಯಾಗಿದ್ದಾರೆ. ಅವರು ವಿಜಯಪುರದಲ್ಲಿ ಅವ್ರ ಮೂಲದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಯಾವಾಗ ಬರ್ತಾರ ಯಾವಾಗ ಹೋಗ್ತಾರ ಅನ್ನೋದು ಗೊತ್ತೇನೆ ಆಗ್ತಾ ಇಲ್ಲ. ಯಾವಾಗ ನೋಡಿದ್ರು ಅವರ ಕಚೇರಿ ಬೀಗ ಹಾಕಿದ್ದೇ ಹಾಕಿದ್ದೇ ಆಗಿರುತ್ತದೆ. ಅವರು ಕೇಳಿದ್ರೆ ಆ ಟೈಮ್ನಲ್ಲಿ ಬಂದಿರ್ತೀವಿ, ನಾವು ರಜಾ ದಿನದಲ್ಲಿಯೂ ಬಂದು ಹೋಗಿರ್ತೀವಿ ಅಂತೇಳಿ ಮಾತಾಡ್ತಾ ಇದಾರೆ. ಅದಕ್ಕೆ ಈ ಸರ್ಕಾರಿ ಆಸ್ಪತ್ರೆ, ಒಂದು ತಾಲೂಕಾ ಸರ್ಕಾರಿ ಆಸ್ಪತ್ರೆ ಏನು ಇದು ಇಂಡಿ ಇದೆ, 100 ಬೆಡ್ ಸರ್ಕಾರಿ ಆಸ್ಪತ್ರೆ ಸಾರ್ವಜನಿಕರಿಗೆ ಅನುಕೂಲವಾಗಬೇಕಾಗಿತ್ತಪ್ಪ ಅಂದ್ರೆ ಇಲ್ಲಿ ಒಬ್ಬ ಪರ್ಮನೆಂಟ್ ಸಹಾಯಕ ಆಡಳಿತಾಧಿಕಾರಿ ಬಹು ಅವಶ್ಯಕತೆವಿದ್ದು, ಅದಕ್ಕೆ ಇಲ್ಲಿ ಪರ್ಮನೆಂಟ್ ಸಹಾಯಕ ಆಡಳಿತಾಧಿಕಾರಿನ ನೇಮಕ ಮಾಡಬೇಕು ಅಂತೇಳಿ ದಲಿತ ಸಂಘಟನೆಯ ತಾಲೂಕಾ ಅಧ್ಯಕ್ಷನಾದ ಚಂದ್ರಶೇಖರ್ ಹೊಸಮನಿ ನಾನು ಇಂದು ಆಗ್ರಹಿಸುತ್ತಿದ್ದೇನೆ.